ಏನ
ಮಾತಾಡಿ, ತಮ್ದು ಏನು ಸಮಸ್ಯೆ ಹೇಳಿ ಸರ್.
ಸ್ವಾಮಿ, ಸ್ವಾಮಿ, ಅಕ್ಕಿ ದುಡ್ಡು ಬರ್ತಾ ಇಲ್ಲ.
ಹೇಳವ.
ನನಗೆ ಕಾಲು ಹಾಕ್ಸ ನೋಡಿ, ನಿಮ್ಮ ತಗೊಳ್ರಿ, ನೀವು ಕೊಟ್ಟಿದ್ದು ನೋಡ್ರಿ.
ಪೆನ್ಷನ್
ಪೆನ್ಷನು 800 ಕೊಡ್ತಾರೆ, ಮತ್ತು ಅಕ್ಕಿ ದುಡ್ಡು ಬರ್ತಾ ಇಲ್ಲ, 2000 ಬರ್ತಾ ಇಲ್ಲ.
ನಾನು ಕೊಡ್ಸಿದ್ದೀನಿ. 2000 ಅದು ನೀವು ಇಲ್ಲೇ ಇದೆ ಅಮ್ಮ ಕೌಂಟರು, ಇಲ್ಲೇ ಪಕ್ಕದಲ್ಲಿ ಕೌಂಟರ್ ಇದೆ, ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ.
ಆ ಇಲ್ಲ, ಬಂದಿಲ್ಲ ಅಂದರು, ಹೋಗಿದ್ದು ಅಲ್ಲುವ.
ಅಲ್ಲಿ ಇಲ್ಲೇ ಇದೆ, ಇಲ್ಲೇ ಇದೆ. ಈಗ ನೀ ಅರ್ಜಿ ಕೊಟ್ಟಿದ್ಯಲ್ಲಮ್ಮ, ನಿನಗೆ ಫೋನ್ ಮಾಡ್ತೀನಿ.
ಹಾಂ, ಇದು ಅಲ್ಲೂ ಹೋಗಿದ್ದು.
ಸರ್, ಇವ್ರ ಕಾರ್ಡ್ ಕೊಡಬೇಕು ಸರ್, ಒಂದು ಕಾರ್ಡ್.
ಹಾಂ ಹಾಂ
ಕೊಟ್ಟಿದ್ದೀರಲ್ಲ ಅರ್ಜಿಗೆ, ನೀವು ಫೋನ್ ನಂಬರ್
ಸ್ವಲ್ಪ ಫೋಟೋ
ಹಾಂ.
ಬರ್ದಿದ್ದೀರಲ್ಲ, ಅವ್ರು ಮಾಡ್ತಾರೆ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಹ್ಯಾಂಡಿಕ್ಯಾಪ್ ಇದ್ದಾರೆ ಸರ್. ಇದು ಇಟ್ಟು ಬಿಡಿ ಅಮ್ಮ, ಇದು ಕೊಡಬೇಡ. Manual scavenger sir ನಾವು.
ಸರ್, ಒಂಚೂರು ಬನ್ನಿ ಸರ್, ಬನ್ನಿ sir. Manual scavenger
actually ಅದು ಬ್ಯಾನ್ ಆಗಿದೆ, ಬಟ್
sir, manual scavenger 40,000 ರೂಪಾಯಿ ಸಿಕ್ಕಿದೆ ಸರ್. ಅದು ಅದರಲ್ಲಿ ಒಬ್ಬ ಹುಡುಗ ಹೋಗ್ಬಿಟ್ಟು 18,000 15,000 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದ. ಸಬ್ ಇನ್ಸ್ಪೆಕ್ಟರ್ ಕೊಟ್ಟು
ಇಲ್ಲಿ ಬಂದು
ಮ್ಯಾನ್ಯುವಲ್.
ಸೀಟ್ ಮಾಡಿ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರ ಜೊತೆಗೆ ಮಾತಾಡ್ತಾರೆ. ಸ್ವಲ್ಪ ಇದು ಮಾಡಿ ಅಲ್ಲೇ ಬಂದ್ಬಿಟ್ಟು.
ದುಡ್ಡಲ್ಲ.
ಸ್ವಲ್ಪ ಜಾಗ.